ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ನನ್ನ ಜನ್ಮದಾತರನ್ನು ಹಾಗೆ ನನ್ನ ವಿದ್ಯಾಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನನ್ನ ಜೀವನದುದ್ದಕ್ಕೂ ದಾರಿದೀಪವಾದ ಶ್ರೀಶೈಲದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಆದಿತ್ಯಾದಿ ನವಗ್ರಹಗಳ ಇನ್ನುಳಿದ ಎಲ್ಲ ದೇವಾನುದೇವತೆಗಳ ಕೃಪಾಪ್ರಸಾದವು ನಮ್ಮ ಸಮಸ್ತ ದೇಶವನ್ನು ರಕ್ಷಣೆ ಮಾಡುವ ಯಾವತ್ತೂ ಸೈನಿಕರಿಗೆ ಹಾಗೂ ದೇಶದ ಬೆನ್ನೆಲುಬಾಗಿರತಕ್ಕಂಥ ಸಮಸ್ತ ರೈತಾಪಿ ವರ್ಗದ ಕುಟುಂಬದವರಿಗೆ, ಗುರು ಹಿರಿಯರಿಗೆ, ಮಾತೆಯರಿಗೆ, ಯುವ ಮಿತ್ರರಿಗೆ, ಮುದ್ದು ಮಕ್ಕಳಿಗೆ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಜ್ಯೋತಿ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ, ಆ ಪರಮದಯಾಳು ಪಾರ್ವತಿ ಪರಮೇಶ್ವರರು ತಮ್ಮೆಲ್ಲರನ್ನೂ ಒಳ್ಳೆಯ ರೀತಿಯಿಂದ ರಕ್ಷಣೆ ಮಾಡಿ ತಮ್ಮೆಲ್ಲರಿಗೆ ಆಯುಷ್ಯ, ಆರೋಗ್ಯ, ಅಷ್ಟೈಶ್ವರ್ಯ, ಭೋಗಭಾಗ್ಯಗಳನ್ನು ಕೊಟ್ಟು ಕರುಣಿಸಲಿ ಎಂದು ಕಾಪಾಡಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಬನ್ನಿ ಪ್ರತಿ ವಾರದಂತೆ ವಾರ ಭವಿಷ್ಯವನ್ನು ನೋಡೋಣ. ಜೊತೆಗೆ ಇಲ್ಲಿಯವರೆಗೂ ತಾವುಗಳು ವಿಶೇಷವಾಗಿ ನಮ್ಮ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ಜೊತೆಗೆ ಯಾರೂ ಸ್ಕಿಪ್ ಮಾಡದೆ ಎಲ್ಲ ವಿಡಿಯೋಗಳನ್ನು ಪರಿಪೂರ್ಣವಾಗಿ ನೋಡುವುದರಿಂದ ಜೀವನದ ಒಂದು ಏಳಿಗೆಗಾಗಿ ಹೊಸ ಹೊಸ ಟಿಪ್ಸ್ಗಳನ್ನು ಹುಡುಕಿ ತಂದು ತಮಗೆ ತಿಳಿಸಬೇಕೆನ್ನುವ ಸದುಚ್ಛೆಯಿಂದ ಈ ಕಾರ್ಯಕ್ರಮದಲ್ಲಿ ಮಧ್ಯದಲ್ಲಿ ಒಂದು ಟಿಪ್ಸನ್ನು ಹೇಳುತ್ತಾ ವಾರ ಭವಿಷ್ಯದ ಕಡೆ ಗಮನವನ್ನು ಹರಿಸುತ್ತಾ, ಇದೇ ರೀತಿಯಾಗಿ ತಾವುಗಳೆಲ್ಲರೂ ವಿಶೇಷವಾದ ಒಂದು ಮಾಹಿತಿಯನ್ನು ನೋಡುತ್ತೀರೆಂದು ಅಪೇಕ್ಷಿಸುತ್ತಾ ವಾರ ಭವಿಷ್ಯದ ಕಡೆ ಗಮನವನ್ನು ಹರಿಸೋಣ. ಮೊದಲಿಗೆ ಮೇಷರಾಶಿ. ವಾರದ ಆರಂಭದಲ್ಲಿ ನೀವು ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡಬಹುದು. 31ನೇ ತಾರೀಕು ಬುಧನು ವೃಷಭ ರಾಶಿ ಪ್ರವೇಶದ ನಂತರ ನೀವು ದೊಡ್ಡ ಅಧಿಕ ಲಾಭವನ್ನು ಪಡೆಯುವಿರಿ. ಕೆಲಸದ ಸ್ಥಳದಲ್ಲಿ ಸಹೋದ್ಯೋಗಿಗಳೊಂದಿಗೆ ವಾದ ವಿವಾದಗಳು ಸಂಪೂರ್ಣವಾಗಿ ಬಗೆಹರಿಯುವ ಸಾಧ್ಯತೆ ಇದೆ. ನೀವು ಸಾಮಾಜಿಕ ಕಾರ್ಯಕ್ಕಾಗಿಯೂ ವಿಖ್ಯಾತಿಯನ್ನು ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ವ್ಯವಹಾರದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಲು ನೀವು ಬಯಸಿದರೆ ನೀವು ಉತ್ತಮ ಫಲಿತಾಂಶಗಳನ್ನೇ ಪಡೆಯುತ್ತೀರಿ. ಸಂಬಂಧಿಕರ ಆಗಮದಲ್ಲಿ ಮನೆಯಲ್ಲಿ ಚಟುವಟಿಕೆಗಳು ಗರಿಗೆದರುವ ಸಾಧ್ಯತೆ ಇದೆ. ನೀವು ಸ್ನೇಹಿತರ ಸ್ಥಳದಲ್ಲಿ ಇವೆಂಟ್ಗಳನ್ನು ಮಾಡುವ ಸಾಧ್ಯತೆಯು ವಿಶೇಷವಾಗಿದೆ. ಇಡೀ ವಾರ ನಿಮಗೆ ತುಂಬ ಶುಭಕರವಾಗಿರುತ್ತದೆ. ಹೊಸ ಕಾರ್ಯಗಳ ಬಗ್ಗೆ ನೀವು ತುಂಬ ಉತ್ಸುಕರಾಗಿರುತ್ತೀರಿ. ಆದರೂ ವಾರ ಪೂರ್ತಿ ವಿಶೇಷವಾಗಿ ನೋಡುವುದಾದರೆ ಶನಿವಾರದಂದು ಜಂಟಿ ವಿಶೇಷದಲ್ಲಿ ನೋವಿನ ಬಗ್ಗೆ ದೂರು ನೀಡುವ ಸಾಧ್ಯತೆ ಇದೆ. ಜನರು ನಿಮ್ಮ ಭಾವನಾತ್ಮಕತೆಯ ಲಾಭವನ್ನು ಪಡೆಯಲು ಪ್ರಯತ್ನಿಸುತ್ತಾರೆ. ಸ್ವಲ್ಪ ಎಚ್ಚರದಿಂದ ನಿಮ್ಮ ಕಾರ್ಯವನ್ನು ಕೈಗೊಂಡರೆ ತುಂಬ ಉತ್ತಮ.
ಇನ್ನು ಜೂನ್ 1ನೇ ತಾರೀಕು ಹನುಮಾನ್ ಜಯಂತಿ ಇರುವುದರ ವಿಶೇಷವಾಗಿ ತಾವುಗಳು ಹನುಮಂತನನ್ನು ಪ್ರಾರ್ಥಿಸಿ ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಾಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀ ರಾಮದೂತಂ ಶಿರಸಾ ನಮಾಮಿ ಎಂದು ಆ ಭಗವಂತನಾದ ಪ್ರಾಣದೇವರಾಗಿರ್ತಕ್ಕಂಥ ಆ ಹನುಮಂತನ ಒಂದು ವಿಶೇಷತೆಯನ್ನು ತಾವುಗಳೆಲ್ಲರೂ ಗಮನಿಸುತ್ತಾ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ವಿಷ್ಣುವಿಗೆ ತುಳಸಿ ಮಾಲೆಯನ್ನು ಅರ್ಪಿಸಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ತುಂಬ ಮಂಗಳದಾಯಕವಾಗಿರುತ್ತದೆ. ಇನ್ನು ವೃಷಭ ಲಗ್ನ ಮತ್ತು ವೃಷಭ ರಾಶಿಯತ್ತ ಗಮನವನ್ನು ಹರಿಸೋಣ. ಈ ವಾರ ನೀವು ವಿವೇಕಯುತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಹಿಂದಿನ ತಪ್ಪುಗಳಿಂದ ನೀವು ಬಹಳಷ್ಟನ್ನು ಬುದ್ಧಿಯನ್ನು ಕಲಿತುಕೊಂಡು ಒಳ್ಳೆಯವರಾಗುವ ಕಡೆ ನಿಮ್ಮ ಗಮನವಿರುತ್ತದೆ. ಎಲ್ಲ ತಪ್ಪುಗಳಿಂದ ದೂರವಿರುವ ಸಾಧ್ಯತೆ ನಿಮ್ಮದಾಗಲಿದೆ. ನಿಮ್ಮ ರಾಶಿಯಲ್ಲಿ ಶುಭಗ್ರಹಗಳ ಪ್ರಭಾವದಿಂದ ನಿಮ್ಮ ಪ್ರಭಾವ ಸಂಪೂರ್ಣವಾಗಿ ವಾರಪೂರ್ತಿ ಹೆಚ್ಚಾಗಲಿದೆ. ಉದ್ಯೋಗ ಮಾಡುವವರ ಉದ್ಯೋಗಿಗಳ ಆದಾಯದಲ್ಲಿ ಹೆಚ್ಚಳ ಮತ್ತು ನಿವ್ವಳ ಲಾಭ ಅಧಿಕವಾಗುವ ಸಾಧ್ಯತೆ ಇದೆ. ಅಧಿಕೃತ ವರ್ಗಕ್ಕೆ ಸೇರಿದ ಜನರೊಂದಿಗೆ ನಿಮ್ಮ ಸಂಬಂಧಗಳು ಸಂಪೂರ್ಣವಾಗಿ ವೃದ್ಧಿಗೊಳ್ಳಲಿವೆ. ವಾರಾಂತ್ಯದಲ್ಲಿ ನೀವು ಕೆಲಸದಲ್ಲಿ ದೊಡ್ಡ ಸ್ಥಾನವನ್ನು ಪಡೆಯುವ ಒಂದು ವಿಶೇಷ ಸ್ಥಾನಮಾನ ನಿಮ್ಮದಾಗಲಿದೆ. ನಿಮ್ಮ ದಕ್ಷತೆಯಿಂದ ನೀವು ಸಂಪೂರ್ಣ ಸಂತೋಷವಾಗಿರುತ್ತೀರಿ. ವಾರ ಪೂರ್ತಿ ನಿಮ್ಮ ಸಂಗಾತಿಯೊಂದಿಗಿನ ಭಿನ್ನಾಭಿಪ್ರಾಯವು ಪರಿಹರಿಸಿ ಈ ವಾರ ತುಂಬ ಒಳ್ಳೆಯದಾಗಲಿದೆ. ಉದ್ಯಮಿಗಳು ಇತರ ವ್ಯಾಪಾರಗಳ ಅವಕಾಶಗಳು ಹೆಚ್ಚಾಗಿ ದೊರೆಯುವ ಸಾಧ್ಯತೆ ಇದೆ. ಗುರುವಾರದ ನಂತರದ ಸಮಯವು ನಿಮಗೆ ತುಂಬ ಬಹಳ ಮಂಗಳಕರವಾಗಿದೆ. ಆದರೂ ಈ ಕಾರಣದಿಂದ ನೀವು ವಿಶೇಷ ಅವಕಾಶಗಳನ್ನು ಸಹ ಯಾವುದೋ ದುರುಪಯೋಗಪಡಿಸಿಕೊಳ್ಳುವ ಜನರೊಂದಿಗೆ ಅವಕಾಶಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡೋಣ ಬನ್ನಿ. ಪ್ರತಿದಿನ ಬೆಳಗ್ಗೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಶ್ರೀ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡುವುದರಿಂದಾಗಲಿ, ಅದರ ಜೊತೆಗೆ ವಿಶೇಷವಾಗಿ ವಾರಪೂರ್ತಿ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಿಥುನ ಲಗ್ನ ಮತ್ತು ಮಿಥುನ ರಾಶಿಯ ಬಗ್ಗೆ ಗಮನವನ್ನು ಹರಿಸುವುದಾದರೆ ವಾರದ ಆರಂಭವು ವ್ಯಾಪಾರಕ್ಕೆ ತುಂಬ ಮಂಗಳಕರವಾಗಿರುತ್ತದೆ. ಕೆಲಸದ ಸ್ಥಳದಲ್ಲಿ ಕೆಲವು ಸಮಸ್ಯೆಗಳ ನಂತರ ನೀವು ನಿಮ್ಮ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ಕುಟುಂಬದಲ್ಲಿ ಸಂತಸದ ವಾತಾವರಣ ಇರುತ್ತದೆ. ಪ್ರಭಾವಿ ವ್ಯಕ್ತಿಗಳೊಂದಿಗೆ, ಅಂದರೆ ನಿಮಗೆ ಇಷ್ಟವಾದ ವ್ಯಕ್ತಿಗಳೊಂದಿಗೆ, ಉತ್ತಮ ವರ್ಗದಲ್ಲಿರ್ತಕ್ಕಂಥ ವ್ಯಕ್ತಿಗಳೊಂದಿಗೆ ನಿಮ್ಮ ಸಂಬಂಧವು ವಾರ ಪೂರ್ತಿ ಸೌಹಾರ್ದಯುತವಾಗಿರಲಿದೆ. ಸಮಸ್ತ ಸಂದರ್ಭಗಳು ಮತ್ತು ಅದೃಷ್ಟವು ಈ ವಾರ ನಿಮ್ಮದಾಗಲಿದೆ. ವಿಮೆ ಮತ್ತು ಮಾರುಕಟ್ಟೆಯಲ್ಲಿ ಇತ್ಯಾದಿ ಹೂಡಿಕೆ ಮಾಡುವವರಿಗೆ ಸಂಪೂರ್ಣ ಪ್ರಯೋಜನಗಳನ್ನು ಪಡೆದು ಅಧಿಕ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ವಿರುದ್ಧ ಲಿಂಗದ ಸ್ನೇಹಿತರೊಂದಿಗೆ ಪ್ರೀತಿಯ ಭಾವನೆಗಳನ್ನು ಹೊಂದಿ ಅವರಿಗೆ ಗೌರವವನ್ನು ನೀಡುವ ಸಾಧ್ಯತೆ ನಿಮ್ಮದಾಗಲಿದೆ. ನೀವು ಹೆಚ್ಚಿನ ಸ್ನೇಹಿತರ ಸಂಪೂರ್ಣ ಬೆಂಬಲವನ್ನು ಈ ವಾರ ಪೂರ್ತಿ ಪಡೆಯುವವರಿದ್ದೀರಿ.
ಗೃಹ ನಿರ್ಮಾಣ ಕಾರ್ಯದಲ್ಲಿ ತೊಡಗುವ ಯಾವತ್ತೂ ಮೇಸ್ತ್ರಿಗಳಿಗೆ ಮತ್ತು ಕೆಳವರ್ಗದ ನೌಕರಿದಾರರಿಗೆ ಉತ್ತಮ ಆರೋಗ್ಯ ಭೋಗಭಾಗ್ಯಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಲಿದೆ. ಭಾನುವಾರ ಮತ್ತು ಶನಿವಾರ ಬಹಳ ಮಂಗಳಕರವಾದ ದಿನಗಳು ನಿಮ್ಮದಾಗಲಿದೆ. ಭಾನುವಾರ ಮತ್ತು ಶನಿವಾರ ನಿಮಗೆ ಸಂಪೂರ್ಣವಾಗಿ ಶುಭವನ್ನೇ ತಂದುಕೊಡುವ ಸಾಧ್ಯತೆ ಸಂಪೂರ್ಣವಾಗಿದೆ. ಆದರೂ ಕಾನೂನು ವಿಷಯಗಳಲ್ಲಿ ಸ್ವಲ್ಪ ನಿರ್ಲಕ್ಷ್ಯವನ್ನು ಮಾಡದೇ ಇದ್ದರೆ ತುಂಬ ಉತ್ತಮವಾಗುತ್ತದೆ. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದರೆ ದುಬಾರಿ ಹಣ ತೆರಬೇಕಾಗುವ ಸಾಧ್ಯತೆ ಇರಬಹುದು. ಮಂಗಳವಾರ ಮತ್ತು ಬುಧವಾರ ಸಂಪೂರ್ಣ ಸಕಾರಾತ್ಮಕವಾಗಿರುವುದರಿಂದ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮವಾಗಿರುತ್ತದೆ. ಆದರೂ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶ್ರೀ ಮಹಾಗಣಪತಿಗೆ ದೂರ್ವ ಗರಿಕೆಗಳನ್ನು ಅರ್ಪಿಸಿ ಓಂ ಗಂ ಗಣಪತಯೇ ನಮಃ ಎಂದು ಗಣಪತಿಯನ್ನು ಪ್ರಾರ್ಥಿಸುವುದರಿಂದ, ನಿಮಗೆ ಅನ್ನಲಿಕ್ಕೆ ಬರತಕ್ಕಂಥ ಗಣಪತಿಯ ಪ್ರಾರ್ಥನೆಗಳನ್ನು ಪಠಣೆ ಮಾಡುವುದರಿಂದಾಗಲಿ ಅಥವಾ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ವಾರಪೂರ್ತಿ ಪಠಿಸುವುದರಿಂದಾಗಲಿ ಸಂಪೂರ್ಣ ಶುಭವಾಗುವ ಸಾಧ್ಯತೆ ಇದೆ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಕರ್ಕಾಟಕ ಲಗ್ನ ಮತ್ತು ಕರ್ಕಾಟಕ ರಾಶಿಯವರ ಬಗ್ಗೆ ವಿಶೇಷವಾಗಿ ನೋಡುವುದಾದರೆ, ಕಳೆದ ವಾರ ಅಡ್ಡಿಯಾಗಲಿದ್ದ ಆತಂಕಗಳಿಂದ ಕೂಡಿದ್ದ ವಾರ ನಿಮ್ಮದಾಗಿದ್ದು, ಈ ನಿಮ್ಮ ಮುಂದಿನ ವಾರ ಅಂದರೆ ಈ ವಾರ ಸಂಪೂರ್ಣ ಶುಭವಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಹೊಸ ಕೆಲಸವನ್ನು ಪ್ರಾರಂಭ ಮಾಡುವ ಒಂದು ಯೋಜನೆಯಲ್ಲಿದ್ದರೆ ಅದು ತುಂಬ ಯಶಸ್ವಿಯಾಗಿ ಮುಂದುವರಿಯುತ್ತದೆ. ಹಣಕಾಸು ಮತ್ತು ಲೆಕ್ಕಪತ್ರ ಸಂಬಂಧಿತ ಕೆಲಸಗಳಲ್ಲಿ ಸ್ಥಿರತೆ ಇರುತ್ತದೆ. ಉನ್ನತ ಶಿಕ್ಷಣಕ್ಕೆ ಪಡೆಯುವ ವಿದ್ಯಾರ್ಥಿಗಳು ಉತ್ತಮ ಉದ್ಯೋಗಾವಕಾಶಗಳನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಲಿದೆ. ಆದರೂ ವಿದೇಶ ಪ್ರಯಾಣದಲ್ಲಿ ಇದ್ದ ಅಡೆತಡೆಗಳು ಸಂಪೂರ್ಣವಾಗಿ ಸುಧಾರಿಸಲಿವೆ. ಇದ್ದ ಯಾವತ್ತೂ ಪತಿ ಪತ್ನಿಯರ ಸಂದರ್ಭದಲ್ಲಿ ಮಾಧುರ್ಯ ಹೆಚ್ಚಾಗುವ ಸಾಧ್ಯತೆ ಇದೆ. ಆಮದು ಮತ್ತು ರಫ್ತು ಅಂದರೆ ಕೊಡುವ ಮತ್ತು ತೆಗೆದುಕೊಳ್ಳುವ ಹೊರದೇಶದೊಂದಿಗೆ ಹೊಂದಿರುವ ಸಂಪೂರ್ಣ ಸಂಬಂಧಗಳು ಉತ್ತಮವಾಗಿ ಗುಣಮಟ್ಟದ ಲಾಭವನ್ನು ತಂದುಕೊಡಲಿವೆ. ಆದರೂ ವಿಶೇಷ ಜನರಿಂದ ತೊಡಗಿರುವ ಪ್ರಮುಖ ವ್ಯಾಪಾರ ಮತ್ತು ಪ್ರವಾಸವು ಸಂಪೂರ್ಣ ಕೊನೆಯ ದಿನದಂದು ಲಾಭವನ್ನು ಕೊಡುವ ಸಾಧ್ಯತೆ ಇದೆ. ಹೊಸ ಜನರೊಂದಿಗೆ ಸ್ನೇಹ ಹೆಚ್ಚಾಗುವ ಸಾಧ್ಯತೆ ಇದೆ. ನೀವು ಧರ್ಮ ಮತ್ತು ಚಟುವಟಿಕೆಗಳಲ್ಲಿ ವಿಶೇಷವಾಗಿ ಭಾವನಾತ್ಮಕವಾಗಿ ಪಾಲ್ಗೊಳ್ಳುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಆದರೂ ಸೋಮವಾರ ಮತ್ತು ಮಂಗಳವಾರ ಬಹಳ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಆದರೂ ತಂದೆ ತಾಯಿಯ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡುತ್ತಿರುತ್ತೀರಿ. ಆದ್ದರಿಂದ ಯಾರನ್ನೂ ನಂಬದೆ ತಂದೆ ತಾಯಿಯನ್ನು ಮಾತ್ರ ನಂಬಿ, ನಿಮ್ಮ ಕುಟುಂಬದವರನ್ನು ನಂಬಿ, ಇತರರನ್ನು ನಂಬದೇ ಇದ್ದರೆ ತುಂಬ ಉತ್ತಮ. ಇನ್ನು ಯಾರನ್ನು ಕುರುಡಾಗಿ ನಂಬದೇ ಇದ್ದರೆ ತುಂಬ ಒಳ್ಳೆಯದು. ಗುರುವಾರ ಮತ್ತು ಶುಕ್ರವಾರ ನಿಮಗೆ ಸದಾ ಸನ್ಮಂಗಳ ಉಂಟುವಾಗಲಿದ ಸಾಧ್ಯತೆ ಇದೆ, ಹೆಚ್ಚಾಗಲಿದೆ. ಆದರೂ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಮಂಗಳವಾರ ಮತ್ತು ಶನಿವಾರ ತಪ್ಪದೇ ಸುಂದರಕಾಂಡವನ್ನು ಪಠಿಸುವುದರಿಂದ ಅಥವಾ ಕೇಳುವುದರಿಂದ ಶುಭವಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಇನ್ನು ವಾರಪೂರ್ತಿ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ವಾರಪೂರ್ತಿ ಪಠಣೆ ಮಾಡಿ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಶುಭವನ್ನುಂಟು ಮಾಡುವ ಸಾಧ್ಯತೆ ಹೆಚ್ಚಾಗಲಿದೆ.
ಸಿಂಹ ಲಗ್ನ ಮತ್ತು ಸಿಂಹ ರಾಶಿಯವರ ಬಗ್ಗೆ ವಿಶೇಷವಾಗಿ ನೋಡುವುದಾದರೆ, ಈ ವಾರ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸದೃಢವಾಗಿರುವಿರಿ. ಮ್ಯಾನೇಜ್ಮೆಂಟ್ ವೃತ್ತಿಪರರು ಉತ್ತಮ ಉದ್ಯೋಗಾವಕಾಶಗಳನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಲಿದೆ. ಆರೋಗ್ಯದ ಬಗ್ಗೆ ನಿಮ್ಮ ಕಾಳಜಿ ಹೆಚ್ಚಾಗಿ ನೋಡಿಕೊಂಡರೆ ತುಂಬ ಉತ್ತಮ. ಆದರೂ ಆರೋಗ್ಯದಲ್ಲಿ ಜಾಗರೂಕತೆಯಿಂದಿದ್ದರೆ ತುಂಬ ಉತ್ತಮವಾದ ಒಂದು ವಾರ ನಿಮ್ಮದಾಗಲಿದೆ. ಸಮಯವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ಹೊಸ ಸ್ನೇಹಿತರೊಂದಿಗೆ ಪ್ರಮುಖ ವಿಷಯಗಳನ್ನು ಚರ್ಚಿಸುವ ಸಾಧ್ಯತೆ ಇದೆ. ಎಚ್ಚರದಿಂದ ಚರ್ಚಿಸಿ ಕಾರ್ಯವನ್ನು ತೆಗೆದುಕೊಳ್ಳುವುದು, ನಿರ್ಧಾರವನ್ನು ತೆಗೆದುಕೊಳ್ಳುವುದರಿಂದ ಮುಂದಿನ ದಿನಗಳಲ್ಲಿ ತುಂಬ ಉತ್ತಮ ಲಾಭವನ್ನು ಅವರಿಂದ ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ನೀವು ಕೆಲವು ಉನ್ನತ ಸರ್ಕಾರಿ ಗೌರವವನ್ನು ಪಡೆಯುವ ಸಾಧ್ಯತೆ ಇದೆ. ಜನರು ನಿಮ್ಮನ್ನು ತುಂಬ ಪ್ರೀತಿಯಿಂದ, ಗೌರವದಿಂದ ಕಾಣುವ ಸಾಧ್ಯತೆ ಹೆಚ್ಚಾಗಿದೆ. ವಿಶೇಷ ಸಂಬಂಧಿಕರೊಂದಿಗೆ ನಿಮ್ಮ ಸಲಹೆಯಿಂದ ನಿಮ್ಮ ಜನರು ಪ್ರಯೋಜನವನ್ನು ಪಡೆದು ಸಂಪೂರ್ಣ ಕುಟುಂಬದೊಂದಿಗೆ ಆನಂದವನ್ನು ಹೊಂದಿರುತ್ತೀರಿ. ಅಥವಾ ಎಲ್ಲ ಕೆಲಸದಲ್ಲಿ ಪ್ರಾರಂಭ ಮಾಡಲು ಬಯಸಿದರೆ, ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡಲು ಬಯಸಿದರೆ ಈ ವಾರ ತುಂಬ ಒಳ್ಳೆಯದಾಗಲಿದೆ. ಮಂಗಳವಾರದಿಂದ ಶುಕ್ರವಾರದ ಸಮಯವು ತುಂಬ ಉತ್ತಮವಾಗಿರುತ್ತದೆ. ವಿಶೇಷವಾದ ದಿನಮಾನಗಳನ್ನು ತಾವು ಕಂಡುಕೊಳ್ಳುವ ಸಾಧ್ಯತೆ ಹೆಚ್ಚಾಗಲಿದೆ. ಆದರೂ ವಾರಾಂತ್ಯದಲ್ಲಿ ಹವಾಮಾನದ ಬದಲಾವಣೆಯಿಂದಾಗಿ ನೀವು ತೀವ್ರ ಜ್ವರಕ್ಕೆ ಬಲಿಯಾಗುವ ಸಾಧ್ಯತೆ ಇದೆ. ಹೆಚ್ಚಿನ ಆರೋಗ್ಯದ ಕಡೆ ಗಮನವನ್ನು ಕೊಡುವುದರಿಂದ ತುಂಬ ಉತ್ತಮ ಜೀವನ ನಿಮಗಾಗಲಿದೆ. ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ವಿಶೇಷವಾಗಿ ನೋಡೋಣ. ಹಸುವಿಗೆ ಜೋಳದ ರೊಟ್ಟಿಯಲ್ಲಿ ಬೆಲ್ಲವನ್ನು ಸೇರಿಸಿ ರೊಟ್ಟಿಯನ್ನು ಮಾಡಿಸಿ ಆ ರೊಟ್ಟಿಯನ್ನು ನಾಟಿ ಹಸುವಿಗೆ ತಿನ್ನಿಸುವುದರಿಂದ ವಿಶೇಷ ಲಾಭ ನಿಮ್ಮದಾಗಲಿದೆ. ಆದರೂ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ವಾರಪೂರ್ತಿ ಪಠಣೆ ಮಾಡಿ ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುವ ಸಾಧ್ಯತೆ ಹೆಚ್ಚಾಗಲಿದೆ. ಇನ್ನು ಕನ್ಯಾ ಲಗ್ನ ಮತ್ತು ಕನ್ಯಾ ರಾಶಿಯ ಬಗ್ಗೆ ವಿಶೇಷವಾಗಿ ನೋಡುವುದಾದರೆ, ನೀವು ಈಗಷ್ಟೇ ಹೊಸ ಕೆಲಸವನ್ನು ಪ್ರಾರಂಭಿಸಿದ್ದರೆ ನೀವು ಕೆಲವು ವಿಶೇಷದ ಕೆಲಸಗಳಿಗೆ ಆಯ್ಕೆಯಾಗುವ ಸಾಧ್ಯತೆ ಇದೆ. ಈ ವಾರ ನೀವು ಶಕ್ತಿಯಿಂದ ವಿಶೇಷವಾಗಿ ಸಂತೋಷದಿಂದ ತುಂಬಿರುತ್ತೀರಿ. ಜೊತೆಗೆ ಉತ್ತಮ ಭವಿಷ್ಯಕ್ಕಾಗಿ ನೀವು ಕೆಲವು ದೊಡ್ಡ ಯೋಜನೆಗಳನ್ನು ಗುರು ಹಿರಿಯರೊಂದಿಗೆ ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಅವರಿಂದ ಸಂಪೂರ್ಣವಾಗಿ ಮುಕ್ತವಾದ ನಿರ್ಧಾರ ನಿಮ್ಮದಾಗಲಿದೆ. ವೈವಾಹಿಕ ಜೀವನವು ಸಾಕಷ್ಟು ಸಮತೋಲಿತವಾಗಿರುತ್ತದೆ. ಸಾಕಷ್ಟು ವಿದೇಶಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳು ವಿಶೇಷವಾಗಿ ಈ ವಾರವು ಸಂಪೂರ್ಣ ಅನುಕೂಲ ವಾರ ನಿಮ್ಮದಾಗಲಿದೆ. ಆದರೂ ಗುರು ಹಿರಿಯರು ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮಗೆ ಸಾಕಷ್ಟು ಸಹಾಯ ಮಾಡುವವರಿದ್ದಾರೆ. ಮುಂದೆ ನಿಮ್ಮ ಶತ್ರುಗಳು ತುಂಬ ದುರ್ಬಲವಾಗುತ್ತಾರೆ. ನಿಮ್ಮ ಮುಂದೆ ನೀವು ಶನಿವಾರ ವ್ಯಾಪಾರ ಪ್ರವಾಸಕ್ಕೆ ಹೋಗುವ ಸಾಧ್ಯತೆ ಇದೆ. ಅದರಿಂದ ಲಾಭವಾಗುವ ಸಾಧ್ಯತೆ ಹೆಚ್ಚಾಗಲಿದೆ. ಆದರೂ ಕಲೆ ಮತ್ತು ರಾಜಕೀಯಕ್ಕೆ ಸಂಬಂಧಿಸಿದ ಜನರು ಉತ್ತಮ ಅವಕಾಶಗಳನ್ನು ಪಡೆಯುವ ಸಾಧ್ಯತೆ ಈ ವಾರ ಪೂರ್ತಿ ನಿಮ್ಮದಾಗಲಿದೆ. ಆದರೂ ನೀವು ಬಹಳ ಎಚ್ಚರಿಕೆಯಿಂದ ಎಲ್ಲ ವಿಷಯದಲ್ಲಿ ಮುಂದುವರೆದರೆ ತುಂಬ ಉತ್ತಮ. ಜನರು ನಿಮ್ಮನ್ನು ಗೊಂದಲಕ್ಕೀಡು ಮಾಡಿ ನಗೆಪಾಟಲಿಗೆ ಗುರಿ ಮಾಡಿ ನಿಮ್ಮಿಂದ ಒಂದು ಲಾಭವನ್ನು ಪಡೆಯುವ ಸಾಧ್ಯತೆ ಅವರದಾಗಲಿದೆ. ಆದರೂ ಪ್ರತಿದಿನ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ವಿಶೇಷವಾಗಿ ಪ್ರತಿದಿನ ಬೆಳಗ್ಗೆ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಮತ್ತು ಸೂರ್ಯನಿಗೆ ನೀರನ್ನು ಅರ್ಪಿಸಿ ಸೂರ್ಯದೇವರ ನಾಮಗಳನ್ನು ಜಪಿಸಿ ತುಂಬ ಉತ್ತಮವಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಆದರೂ ವಿಶೇಷವಾಗಿ 9 ಈ ವಾರದ ಶುಭ ಸಂಖ್ಯೆ ನಿಮ್ಮದಾಗಲಿದೆ. ಹಸಿರು ವರ್ಣ ಶುಭವಿದ್ದು 3 ಈ ವಾರದ ಶುಭ ಸಂಖ್ಯೆಯಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ. ಇನ್ನು ತುಲಾ ಲಗ್ನ ಮತ್ತು ತುಲಾ ರಾಶಿಯವರ ಬಗ್ಗೆ ವಿಶೇಷವಾಗಿ ನೋಡುವುದಾದರೆ ವಾರದ ಆರಂಭವು ನಿಮಗೆ ತುಂಬ ಶುಭಕರವಾಗಿರುತ್ತದೆ. ನೀವು ವಾರದಲ್ಲಿ ಸಂಪೂರ್ಣ ಒಳ್ಳೆಯ ಸುದ್ದಿಯನ್ನು ಕೇಳುವ ಸಾಧ್ಯತೆ ಹೆಚ್ಚಾಗಲಿದೆ. ತುಂಬ ಸಂತೋಷವಾಗಿರುವ ವಿಷಯವನ್ನು ತಾವು ಎಲ್ಲರೊಂದಿಗೆ ಹಂಚಿಕೊಳ್ಳುತ್ತೀರಿ. ನಿಮ್ಮೊಂದಿಗೆ ಎಲ್ಲ ಗೆಳೆಯರು ಸೇರಿಕೊಂಡು ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ. ಜನರು ನಿಮ್ಮ ಮಾತುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿ ಗೌರವದಿಂದ ನಿಮ್ಮನ್ನು ಕಾಣುವ ಸಾಧ್ಯತೆ ಇದೆ. ಆದರೂ ಎಲ್ಲ ವಿಶೇಷ ಸ್ವಭಾವದಿಂದ ಜನರು ನಿಮ್ಮನ್ನು ತುಂಬ ಆಕರ್ಷಿತವಾಗಿ ಕಂಡುಕೊಳ್ಳುತ್ತಾರೆ. ನಿಮ್ಮ ಅಧೀನದ ಉದ್ಯೋಗಿಗಳು ಕಠಿಣ ಪರಿಶ್ರಮದಿಂದ ನೀವು ತುಂಬ ಸಂತೋಷವಾಗಿರುತ್ತೀರಿ. ನಿಮ್ಮ ಕಾರ್ಯಶೈಲಿಯಿಂದಾಗಿ ನೀವು ಸಾಕಷ್ಟು ಜನಪ್ರಿಯವಾಗುವ ಸಾಧ್ಯತೆಗಳು ಸಹ ನಿಮ್ಮದಾಗಲಿದೆ. ಆದರೂ ವಿಶೇಷವಾಗಿ ಮಾಧ್ಯಮದವರೊಂದಿಗೆ ಸಂಬಂಧ ಹೊಂದಿರುವ ಜನರು ವಿಶೇಷವಾಗಿ ಪ್ರಶಸ್ತಿಗಳನ್ನು ಪಡೆಯುವ ಸಾಧ್ಯತೆ ಇದೆ. ಅದು ವಿಶೇಷ ಗೌರವವನ್ನು ಸಹ ನೀವು ಅವರಿಂದ ಕಂಡುಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ನೀವು ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯವಾಗಿರಲು ಸಹ ಯೋಜನೆಯನ್ನು ರೂಪಿಸಿಕೊಂಡಿರುತ್ತೀರಿ. ಅದು ಶುಭವಾಗುವ ಸಾಧ್ಯತೆ ಇದೆ. ಶುಕ್ರವಾರ ಮತ್ತು ಶನಿವಾರ ಉಳಿದ ದಿನಗಳು ಉತ್ತಮವಾಗಿರುತ್ತವೆ. ವಿಶೇಷವಾಗಿ ನೋಡುವುದಾದರೆ ಮಂಗಳವಾರ ಮತ್ತು ಗುರುವಾರ ಶುಭವಿಲ್ಲದ ಕಾರಣ ಸ್ವಲ್ಪ ಮಾತಿನ ಮೇಲೆ ಹಿಡಿತವಿದ್ದು ನಿಮ್ಮ ಜಾಗರೂಕತೆಯಲ್ಲಿ ನೀವಿದ್ದರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಇನ್ನು ಸಮಾಧಾನಕರವಾದ ಬಹು ಪರಿಹಾರವನ್ನು ನೋಡುವುದಾದರೆ ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ತೆಂಗಿನಕಾಯಿಯನ್ನು ಒಡೆಸಿ ಆ ತೆಂಗಿನಕಾಯಿಯನ್ನು ಚೂರ ಚೂರಾಗಿ ಮಾಡಿ ಅಲ್ಲಿರುವ ಸಮಸ್ತ ಭಕ್ತಾದಿಗಳಿಗೆ ಹಂಚಿ ಆ ಒಂದು ಸಂತೋಷವನ್ನು ನೀವು ನೋಡುವುದರಿಂದ ವಿಶೇಷವಾದ ದಿನಗಳನ್ನು ತಾವು ನೋಡುವುದಾದರೆ ಅನುಕೂಲವಾಗುವ ಸಾಧ್ಯತೆ ಹೆಚ್ಚಾಗಲಿದೆ. ಆದರೂ ವಾರಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ಸದಾ ಮಂಗಳವನ್ನುಂಟು ಮಾಡುವ ಸಾಧ್ಯತೆ ಇದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದಲ್ಲಿ ಜನಿಸಿದವರ ವಿಶೇಷತೆಯನ್ನು ನೋಡುವುದಾದರೆ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತಯಾರಿ ನಡೆಸುತ್ತಿದ್ದರೆ ವಿಶೇಷವಾಗಿ ಶುಭ ಉಂಟಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಈ ವಾರ ನಿಮಗೆ ಹೊಸ ಅನುಭವಗಳನ್ನು ನೀಡುತ್ತದೆ. ನಿಮ್ಮ ಜೀವನ ಶೈಲಿಯಲ್ಲಿ ಶಿಸ್ತನ್ನು ಕಾಪಾಡಿಕೊಳ್ಳುವಲ್ಲಿ ತಾವು ವಿನಮ್ರತೆಯಿಂದ ಒಂದು ಜೀವನವನ್ನು ನಡೆಸುವ ವಿಶೇಷ ನಿಮ್ಮದಾಗಲಿದೆ. ಮನರಂಜನಾ ಸಂಪನ್ಮೂಲಗಳಿಗಾಗಿ ನೀವು ಹಣವನ್ನು ಹೆಚ್ಚಾಗಿ ಖರ್ಚು ಮಾಡುತ್ತೀರಿ. ನಿಮ್ಮ ಸಂಗಾತಿಯ ವೃತ್ತಿ ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಪ್ರೇಮಿಯನ್ನು ಮದುವೆಯಾಗಲು ನೀವು ವಿಶೇಷ ಉತ್ಸುಕರಾಗಿದ್ದರೆ ಈ ವಾರ ನಿಮಗೆ ತುಂಬ ಅನುಕೂಲಕರವಾಗಿರುತ್ತದೆ. ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಮಾಡಿಕೊಂಡರೆ ಮಾತ್ರ ಅದರಿಂದ ಶುಭವಾಗುವ ಸಾಧ್ಯತೆ ಇದೆ. ಇಲ್ಲವಾದರೆ ಪಡಬಾರದ ಕಷ್ಟವನ್ನು ಪಡುವ ಸಾಧ್ಯತೆಯೂ ಸಹ ನಿಮ್ಮದಾಗಲಿದೆ. ಈ ಎಲ್ಲ ವಾರಾಂತ್ಯದಲ್ಲಿ ರಾಶಿಚಕ್ರದ ಅಧಿಪತಿ ತನ್ನದೇ ಆದ ಮೇಷರಾಶಿಗೆ ಪ್ರವೇಶಿಸುವುದರಿಂದ ಅನಾರೋಗ್ಯದ ಜನರಿಗೆ ಆರೋಗ್ಯ ಸುಧಾರಿಸುವ ಸಾಧ್ಯತೆ ಇದೆ. ಜನರು ನಿಮ್ಮ ಅಭಿಪ್ರಾಯಗಳನ್ನು ಗೌರವಿಸುತ್ತಾರೆ. ಪ್ರಮುಖ ಕೆಲಸಗಳಲ್ಲಿ ಸಂಪೂರ್ಣವಾಗಿ ನಿಮಗೆ ಹಿರಿಯರು, ನಿಮ್ಮ ಮೇಲಿನ ಅಧಿಕಾರಿಗಳು ಹೆಚ್ಚಿನ ಜವಾಬ್ದಾರಿಯನ್ನು ಕೊಡುವ ಸಾಧ್ಯತೆಯೂ ಸಹ ಈ ವಾರ ನಿಮ್ಮದಾಗಲಿದೆ. ಆದರೂ ಮಂಗಳವಾರ ಮತ್ತು ಬುಧವಾರ ವಿಶೇಷವಾಗಿ ಈ ರಾಶಿಯವರಿಗೆ ಮಂಗಳಕರವಾದ ದಿನಗಳೆಂದೇ ತಿಳಿಸಬಹುದು. ಆದರೂ ಸ್ನೇಹಿತರ ಮೇಲೆ ಹೆಚ್ಚು ಅವಲಂಬಿತವಾಗುವುದು ಸರಿಯಲ್ಲ. ಅದರೊಂದಿಗೆ ಭಾನುವಾರ, ಗುರುವಾರ ಮತ್ತು ಶನಿವಾರ ಶುಭವಿಲ್ಲದ ಕಾರಣ ಸ್ವಲ್ಪ ಜಾಗರೂಕತೆಯಿಂದ ನಿಮ್ಮ ಕಾರ್ಯವನ್ನು ಮುಂದುವರಿಸಿದರೆ ಅಥವಾ ಮುಂದೂಡಿದರೆ ತುಂಬ ಉತ್ತಮ ಯೋಗವೆಂದೇ ತಿಳಿಸಬಹುದು. ಇನ್ನು ವಿಶೇಷವಾಗಿ ಪರಿಹಾರವನ್ನು ನೋಡುವುದಾದರೆ, ವಾರದಲ್ಲಿ ಒಂದು ದಿನ ಮಂಗಳವಾರ ಅಥವಾ ಶುಕ್ರವಾರ ನಿಮಗೆ ಹತ್ತಿರವಿರುವ ಯಾವುದಾದರೂ ದೇವಿಯ ದೇವಸ್ಥಾನದಲ್ಲಿ ಕೆಂಪು ವಸ್ತ್ರವನ್ನು ದಾನ ಮಾಡಿ ಬಂದರೆ ತುಂಬ ಅನುಕೂಲವಾಗುವ ಸಾಧ್ಯತೆ ಇದೆ. ಒಳ್ಳೆಯ ವಸ್ತ್ರವನ್ನೇ ದಾನ ಮಾಡಬೇಕು, ಹೊಸ ವಸ್ತ್ರವನ್ನು ಮಾತ್ರ. ಜೊತೆಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ ವಾರ ಪೂರ್ತಿ ಕೆಂಪು ವರ್ಣ ನಿಮ್ಮದಾಗಲಿದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ಸದಾ ಮಂಗಳವನ್ನುಂಟು ಮಾಡುವ ಸಾಧ್ಯತೆ ನಿಮ್ಮದಾಗಲಿದೆ. ಇನ್ನು ಧನಸ್ಸು ಲಗ್ನ ಮತ್ತು ಧನಸ್ಸು ರಾಶಿಯ ಕಡೆ ವಿಶೇಷವಾಗಿ ನೋಡುವುದಾದರೆ, ಈ ವಾರ ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು ನಿಮಗೆ ವಿಶೇಷ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಉದ್ಯಮಿಗಳು ಹೂಡಿಕೆದಾರರಿಂದ ಲಾಭವನ್ನು ಸಹ ಪಡೆಯುವ ಸಾಧ್ಯತೆ ಇದೆ. ಸಂಗಾತಿಯೊಂದಿಗೆ ವಿಶೇಷವಾಗಿ ನೀವು ಪ್ರಯಾಣಿಸುವ ಸಾಧ್ಯತೆ ಇದೆ. ಹಳೆಯ ನಷ್ಟವನ್ನು ಸರಿದೂಗಿಸಲು ಇಡೀ ವಾರ ನಿಮಗೆ ಸಹಾಯ ಮಾಡುವ ಸಾಧ್ಯತೆ ಅನುಕೂಲವಾಗಿರುತ್ತದೆ. ವಿದ್ಯಾರ್ಥಿಗಳು ಹೊಸ ವಿಷಯಗಳನ್ನು ಅಧ್ಯಯನ ಮಾಡಲು ವಿಶೇಷವಾಗಿ ಉತ್ಸುಕರಾಗಿರುತ್ತೀರಿ. ನಿಮ್ಮ ಶತ್ರುಗಳ ಮೇಲೆ ನೀವು ಸಂಪೂರ್ಣ ಪ್ರಾಬಲ್ಯವನ್ನು ಸಾಧಿಸುವಿರಿ. ವಯಸ್ಸಾದವರ ಆರೋಗ್ಯದ ಪ್ರಯೋಜನಗಳನ್ನು ಸಂಪೂರ್ಣವಾಗಿ ಪಡೆಯುತ್ತೀರಿ. ಜೊತೆಗೆ ಆರೋಗ್ಯವನ್ನು ಸಹ ಹೊಂದುತ್ತೀರಿ. ಉತ್ಪಾದನೆಗೆ ಸಂಬಂಧಿಸಿದ ಕೆಲಸಗಳಲ್ಲಿ ಪ್ರಗತಿಯು ಸಂಪೂರ್ಣವಾಗಿ ನಿಮ್ಮದಾಗಲಿದೆ. ನೀವು ಉತ್ತಮ ಪ್ರೇಮ ಸಂಬಂಧಗಳನ್ನು ಹೊಂದಿ ಆನಂದದಿಂದಿರುತ್ತೀರಿ. ಕುಟುಂಬದೊಂದಿಗೆ ಸಂತೋಷದಿಂದಿರುತ್ತೀರಿ. ವಿದ್ಯಾರ್ಥಿಗಳ ಅಧ್ಯಯನದಲ್ಲಿ ಸಂಪೂರ್ಣ ಸಮಸ್ಯೆಗಳನ್ನು ಎದುರಿಸುವ ವಿದ್ಯಾರ್ಥಿಗಳಿಗೆ ಈ ವಾರವು ತುಂಬ ಒಳ್ಳೆಯದಾಗಲಿದೆ. ಒಳ್ಳೆಯ ವಿದ್ಯಾ ದೊರೆತು ಜ್ಞಾನವನ್ನು ಸಂಪಾದಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಕುಟುಂಬ ಸದಸ್ಯರೊಂದಿಗಿನ ವಿವಾದಗಳು ಸಂಪೂರ್ಣವಾಗಿ ಬಗೆಹರಿಯಲಿವೆ. ಗುರುವಾರ ಮತ್ತು ಭಾನುವಾರ, ಶುಕ್ರವಾರ ತುಂಬ ಒಳ್ಳೆಯ ದಿನಗಳೆಂದೇ ಈ ಧನುಸ್ಸು ರಾಶಿಯವರಿಗೆ ತಿಳಿಸಬಹುದು. ಆದರೂ ಶನಿವಾರದಂದು ನೀವು ವಿಶೇಷ ಸ್ಥಳದಲ್ಲಿ ಕೆಲವು ಅಡೆತಡೆಗಳನ್ನು ಎದುರಿಸಬೇಕಾಗಬಹುದು. ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಮುಂದುವರೆದರೆ ತುಂಬ ಉತ್ತಮವೆಂದು ಹೇಳಬಹುದು. ಇನ್ನು ವಾರಪೂರ್ತಿ ಸಮಾಧಾನಕರವಾದ ಬಹುಮಾನವನ್ನು ಅಥವಾ ಪರಿಹಾರವನ್ನು ನೋಡುವುದಾದರೆ, ಪ್ರತಿದಿನ ಶಿವನಿಗೆ ಜಲಾಭಿಷೇಕವನ್ನು ಮಾಡಿಸುವುದರಿಂದ ಸಂಪೂರ್ಣ ಶುಭಯೋಗವೇ ನಿಮ್ಮದಾಗಲಿದೆ. ಅದರ ಜೊತೆಗೆ ಅನುಕೂಲವಾದರೆ ರುದ್ರಾಭಿಷೇಕವನ್ನು ಮಾಡಿಸಿಕೊಂಡರೂ ಜಲದಿಂದ ಸಂಪೂರ್ಣ ಶುಭವನ್ನು ತಾವು ಕಂಡುಕೊಳ್ಳುತ್ತೀರಿ. ವಾರ ಪೂರ್ತಿ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಹಳದಿ ವರ್ಣ ನಿಮ್ಮದಾಗಲಿದೆ. ಈ 9 ಈ ವಾರದ ಶುಭ ಸಂಖ್ಯೆಯಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುತ್ತದೆ.
ಮನೆಯಲ್ಲಿ ಸಂಪೂರ್ಣವಾಗಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ದರೆ ಅಥವಾ ಮನೆಯಲ್ಲಿ ಸದಾ ವಾದ ವಿವಾದಗಳೊಂದಿಗೆ ತುಂಬಿದ್ದರೆ, ನೀವು ದುಡಿದ ದುಡ್ಡು ಮನೆಯಲ್ಲಿ ನಿಲ್ಲದೇ ಇದ್ದರೆ, ಸಮಸ್ತ ತಾಯಂದಿರೊಂದಿಗೆ ಒಂದು ವಿಶೇಷ ಕಿವಿಮಾತನ್ನು ಹೇಳುವುದಾದರೆ, ಪ್ರತಿದಿನ ಸೂರ್ಯಾಸ್ತದ ನಂತರ ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ಮನೆಯಲ್ಲಿ 5 ದಿನಸಿನ ಲೋಬಾನವನ್ನು ತಂದು ಅದನ್ನು ಒಂದು ದಿನ ಆಂಜನೇಯನ ದೇವಸ್ಥಾನದಲ್ಲಿ, ಒಂದು ದಿನ ಶಿವನ ದೇವಸ್ಥಾನದಲ್ಲಿ ಇಟ್ಟು ಅದನ್ನು ಪ್ರಾರಂಭ ಮಾಡುವ ದಿನ ಬುಧವಾರದಿಂದ ಪ್ರಾರಂಭ ಮಾಡಿ ಮನೆಯಲ್ಲಿ ಮಾತ್ರ ಆ ಲೋಬಾನದ ಹೊಗೆಯನ್ನು ಹಾಕಿ ತಲಬಾಗಿಲಿಗೆ ಹಾಕುವಾಗ ತಲಬಾಗಿಲ ಒಳಗಿನಿಂದಲೇ ಮಾತ್ರ ಹಾಕಬೇಕು. ಯಾವುದೇ ಕಾರಣಕ್ಕೂ ಆ ಲೋಬಾನದ ಹೊಗೆಯನ್ನು ಮತ್ತು ಆ ಅಗ್ನಿಯನ್ನು ತೆಗೆದುಕೊಂಡು ತಲಬಾಗಿಲವನ್ನು ಹೊರಗೆ ಹೋಗಿ ಸುತ್ತಲೂ ಬೆಳಗಿ ಮತ್ತೆ ಒಳಗೆ ಬರುವುದರಿಂದ ಯಾವ ಲಾಭವೂ ನಿಮ್ಮ ಕುಟುಂಬಕ್ಕಿರುವುದಿಲ್ಲ. ನಿಮಗೆ ಹತ್ತಿರವಿರುವ ಯಾವುದಾದರೂ ಗುರುಗಳಿಂದ ಆ ಲೋಬಾನವನ್ನು ಮಂತ್ರಿಸಿಕೊಂಡು ಆ ಗುರುಗಳ ಆಶೀರ್ವಾದವನ್ನು ತೆಗೆದುಕೊಂಡು ಅವರು ಆ ಬೀಜಾಕ್ಷರಿ ಮಂತ್ರಗಳಿಂದ ಆ ಲೋಬಾನವನ್ನು ಮಂತ್ರಿಸಿಕೊಟ್ಟಿರುತ್ತಾರೆ. ಆ ಲೋಬಾನವನ್ನು ತಾವು ಮನೆಯ ಒಳಗೆ ಮಾತ್ರ ಹಾಕಿಕೊಳ್ಳಬೇಕು, ಮನೆಯ ಹೊರಗೆ ಎಂದೆಂದಿಗೂ ಹೋಗಬಾರದು. ಅದನ್ನು ಬೆಳಗ್ಗೆ ಹಾಕುವುದೇ ಇದ್ದರೆ ಒಳಿತು, ಸಂಜೆ ಹಾಕಿದರೆ ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ ಎಂದು ತಿಳಿಸುತ್ತಾ, ಮನೆಯಲ್ಲಿ ಸಮಸ್ತ ದುಷ್ಟ ಕಷ್ಟ ನಷ್ಟಗಳು ದೂರವಾಗಿ ಕನಸುಗಳು ಬೀಳುತ್ತಿದ್ದರೆ, ಮನೆಯಲ್ಲಿ ವಿದ್ಯಾರ್ಥಿಗಳು ಸದಾ ಹಠ ಮಾಡುತ್ತಿದ್ದರೆ ಈ ಯೋಗ ಸಂಪೂರ್ಣವಾಗಿ ಶುಭವನ್ನು ತಂದುಕೊಡಲಿದೆ. ಹಾಕಿ ಈ ರೀತಿ ಮಾಡುವುದರಿಂದ ತಮ್ಮ ಮನೆಯು ಮನಸ್ಸಿನ ಶಾಂತಿಯು ನೆಮ್ಮದಿಯು ನಿಮ್ಮದಾಗಲಿದೆ. ಮಾಡಿ ನೋಡಿ, ತುಂಬ ಉತ್ತಮವಾಗಿರುತ್ತದೆ. ಬನ್ನಿ ಮಕರ ರಾಶಿಯ ಬಗ್ಗೆ ಮತ್ತು ಮಕರ ಲಗ್ನದಲ್ಲಿ ಜನಿಸಿದವರ ಬಗ್ಗೆ ವಿಶೇಷವಾಗಿ ನೋಡೋಣ. ಈ ವಾರ ನಿಮ್ಮ ಜೀವನ ಶೈಲಿಗಾಗಿ ನೀವು ಸಾಕಷ್ಟು ಹಣವನ್ನು ಖರ್ಚು ಮಾಡುತ್ತೀರಿ. ನೀವು ಬೌದ್ಧಿಕ ಚರ್ಚೆಗಳಲ್ಲಿ ಸಂಪೂರ್ಣವಾಗಿ ಭಾಗವಹಿಸುವ ಸಾಧ್ಯತೆ ಇದೆ. ಸಮಾಜದಲ್ಲಿ ನಿಮ್ಮ ಪ್ರಭಾವ ಸಂಪೂರ್ಣವಾಗಿ ಹೆಚ್ಚಾಗಲಿದೆ. ಮನೆಯಲ್ಲಿ ಪೂಜೆಯ ವಾತಾವರಣವಿರುತ್ತದೆ. ನಿಮ್ಮ ದೊಡ್ಡ ರಾಜಕೀಯ ಸಂಬಂಧಗಳು ಬೆಳೆಯುವ ಸಾಧ್ಯತೆ ಇದೆ. ಉನ್ನತ ಅಧಿಕಾರಿಗಳು ನಿಮ್ಮ ನಿಯಂತ್ರಣದಲ್ಲಿರುತ್ತಾರೆ. ಇತರರಿಗೆ ಸಹಾಯ ಮಾಡುವ ಜೀವನ ನಿಮ್ಮದಾಗಲಿದೆ. ಅದರಿಂದ ಸಂತೋಷವನ್ನು ಸಹ ತಾವು ಗಳಿಸಿಕೊಳ್ಳುತ್ತೀರಿ. ನಿಮ್ಮ ಉತ್ತಮ ಚಿತ್ರಣದಿಂದಾಗಿ ಜನರು ತಮ್ಮ ಆಲೋಚನೆಗಳನ್ನು ಗೌರವಿಸುತ್ತಾರೆ, ನಿಮ್ಮೊಂದಿಗೆ ಸಂಪೂರ್ಣವಾಗಿ ಹಂಚಿಕೊಳ್ಳುತ್ತಾರೆ. ವಿಶೇಷವಾಗಿ ವೈವಾಹಿಕ ಜೀವನವು ತುಂಬ ಸಂತೋಷದಿಂದ ಕೂಡಿರುತ್ತದೆ. ವ್ಯಾಪಾರದಲ್ಲಿ ಮಂಗಳನ ರಾಶಿಚಕ್ರದ ಚಿಹ್ನೆಯು ಬದಲಾವಣೆಯು ದೊಡ್ಡ ಹೂಡಿಕೆ ಮಾಡಲು ನಿಮ್ಮನ್ನು ಪ್ರೇರೇಪಿಸುತ್ತದೆ. ಕುಟುಂಬದೊಂದಿಗೆ ರಜಾ ದಿನಗಳನ್ನು ಕಳೆಯಲು ಸಂಪೂರ್ಣವಾಗಿ ವಿಶೇಷವಾಗಿ ಸಂತೋಷದಿಂದ ಯೋಜನೆಗಳನ್ನು ಹಾಕಿಕೊಳ್ಳುತ್ತೀರಿ. ನಿಮ್ಮ ಆಲೋಚನೆಯಿಂದ ಅತಿಯಾದ ಆದರ್ಶದಿಂದಾಗಿ ನೀವು ಕೆಲವು ಅಪೇಕ್ಷಿತ ಆಯ್ಕೆಗಳಿಂದ ದೂರವಿದ್ದರೆ ತುಂಬ ಒಳ್ಳೆಯದಾಗುವ ಸಾಧ್ಯತೆ ಇದೆ. ಭಾನುವಾರ ಮತ್ತು ಶುಕ್ರವಾರ ಸ್ವಲ್ಪ ಋಣಾತ್ಮಕವಾಗಿರುತ್ತದೆ. ಆಲೋಚನೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಿಶೇಷವಾಗಿ ನೋಡುವುದಾದರೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡಿ ಮತ್ತು ನೀರಿನ ವ್ಯವಸ್ಥೆಯನ್ನು ಮಾಡಿದರೆ ನಿಮ್ಮ ಕೆಲಸದಲ್ಲಿ ಸಂಪೂರ್ಣ ಯಶಸ್ಸನ್ನು ತಾವು ಕಂಡುಕೊಳ್ಳಬಹುದು. ಇನ್ನು ವಾರಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 10 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕುಂಭ ಲಗ್ನ ಮತ್ತು ಕುಂಭರಾಶಿಯಲ್ಲಿ ಜನಿಸಿದವರ ವಿಶೇಷವನ್ನು ನೋಡೋಣ. ಇಂದು ಉನ್ನತ ಅಧಿಕಾರಿಗಳು ನಿಮ್ಮ ಬಡ್ತಿಗೆ ಚರ್ಚಿಸುವ ಸಾಧ್ಯತೆ ಇದೆ. ಅಂದರೆ ಉತ್ತಮ ಪ್ರಮೋಷನ್ ಕೊಡುವ ಸಾಧ್ಯತೆ ಇದೆ. ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮದ ವಾತಾವರಣ ನಿಮ್ಮದಾಗಲಿದೆ. ಉಳಿದ ವಸ್ತುಗಳನ್ನು ಮಾರಾಟ ಮಾಡುವ ಮೂಲಕ ಉದ್ಯಮಿಗಳು ಉತ್ತಮ ಆರ್ಥಿಕ ಲಾಭವನ್ನು ಪಡೆಯುವ ಅನುಕೂಲವಿದೆ. ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಸಂಬಂಧವು ತುಂಬ ಉತ್ಸುಕವಾಗಿ ಮತ್ತು ಸಂತೋಷವಾಗಿರುತ್ತದೆ. ವಾರದ ಆರಂಭದಲ್ಲಿ ನೀವು ವೃತ್ತಿಪರ ಜೀವನವನ್ನು ಆಯ್ಕೆ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಲಿದೆ. ನಿಮ್ಮ ಆರ್ಥಿಕ ಸ್ಥಿತಿಯು ವಾರದಲ್ಲಿ ಸಂಪೂರ್ಣವಾಗಿ ಬಲವಾಗಿ ಉಳಿಯುತ್ತದೆ. ಕೆಲಸದ ಸಂದರ್ಭಗಳು ನಿಮಗೆ ಅನುಕೂಲವಾಗಿರುತ್ತದೆ. ವಿವಾಹಿತ ಮಕ್ಕಳ ವಿವಾಹವು ಈ ವಾರದಲ್ಲಿ ನಿಶ್ಚಯವಾಗುವ ಸಾಧ್ಯತೆ ಇದೆ. ಅಂಗಡಿ ಅಥವಾ ಮನೆಗೆ ಸ್ಥಳಾಂತರವನ್ನು ಮಾಡಿಕೊಳ್ಳುವ ವಿಶೇಷತೆಯು ನಿಮ್ಮದಾದರೆ ಸ್ಥಳಾಂತರ ಮಾಡಿಕೊಳ್ಳಲು ಈ ವಾರ ತುಂಬ ಅನುಕೂಲವಾಗಿರುತ್ತದೆ. ಆದರೂ ನಿಮ್ಮ ಸಂಗಾತಿಯು ನಿಮ್ಮ ನೈತಿಕವಾಗಿ ಉತ್ತಮ ಬೆಂಬಲವನ್ನು ನೀಡಿ ನಿಮ್ಮನ್ನು ಗೌರವದಿಂದ ಪ್ರೀತಿಯಿಂದ ಕಾಣುವ ಸಾಧ್ಯತೆ ಇದೆ. ಭಾನುವಾರ, ಗುರುವಾರ ಮತ್ತು ಶುಕ್ರವಾರ ಬಹಳ ಮಂಗಳಕರವಾಗಿರುತ್ತದೆ. ಆದರೂ ವಿಶೇಷವಾಗಿ ನೋಡುವುದಾದರೆ ನೀವು ಹೆಚ್ಚು ನಿರೀಕ್ಷಿಸುವ ಜನರು ತಮ್ಮ ಕೆಲಸದಲ್ಲಿ ಸಡಲತೆಯನ್ನು ತೋರಿಸುವ ಸಾಧ್ಯತೆ ಇದೆ. ನಿಮ್ಮ ಮೇಲೆ ಅಗೌರವದಿಂದ ಕಾಣುವ ಸಾಧ್ಯತೆ ಇದೆ. ಜನರಿಂದ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಯಾರನ್ನಷ್ಟು ಸುಲಭವಾಗಿ ನಂಬಬೇಡಿ. ಬುಧವಾರ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಬರಬಹುದು. ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ನಿಮ್ಮ ಹತ್ತಿರವಿರುವ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಈ ಮಂತ್ರವನ್ನಾಗಲಿ ಅಥವಾ ಶಿವನ ಅಥವಾ ರಾಮತಾರಕ ಮಂತ್ರವನ್ನು ಪಠಿಸುವುದರಿಂದ ತುಂಬ ಶುಭಯೋಗಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರ ಜೊತೆಗೆ ವಾರಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಿಮಗೂ 10 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದವರ ಬಗ್ಗೆ ವಿಶೇಷವಾಗಿ ನೋಡುವುದಾದರೆ ಈ ವಾರ ನಿಮ್ಮ ಕೆಲಸಕ್ಕೆ ಸರಿಯಾಗಿ ಸಂತೋಷದಿಂದ ಎಲ್ಲ ಕಾರ್ಯಗಳನ್ನು ಕೈಗೂಡುವ ಸಾಧ್ಯತೆ ಇದೆ. ಹೊಸ ಯೋಜನೆಗಳಿಗೆ ಹಣ ಉಳಿತಾಯವಾಗುವ ಸಾಧ್ಯತೆ ಇದೆ. ವೈವಾಹಿಕ ಜೀವನದಲ್ಲಿ ಪ್ರೀತಿಯ ಭಾವನೆಗಳನ್ನು ತಾವು ಹೆಚ್ಚಾಗಿ ಕಂಡುಕೊಳ್ಳುತ್ತೀರಿ. ಬಹುಕಾಲದಿಂದ ಸ್ಥಗಿತಗೊಂಡಿದ್ದ ಎಲ್ಲ ಕೆಲಸಗಳು ಅಥವಾ ನಿರ್ಮಾಣದ ಕಾರ್ಯಗಳು ಬಹು ವೇಗವಾಗಿ ವೇಗವನ್ನು ಪಡೆದುಕೊಳ್ಳುತ್ತವೆ. ವ್ಯಾಪಾರದ ಪ್ರಯಾಣದಿಂದ ಹೆಚ್ಚಿನ ಲಾಭವಿದೆ ತಮಗೆ. ನೀವು ಅದೃಷ್ಟವಂತರಾಗಿದ್ದು ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಿ. ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡುವ ಹೊಸ ಜನರೊಂದಿಗೆ ಸ್ನೇಹ ನಿಮ್ಮದಾಗಲಿದೆ. ನೀವು ಯಾರನ್ನೂ ಪ್ರಸ್ತಾಪಿಸಲು ಬಯಸಿದರೆ ಈ ವಾರವು ತುಂಬ ಮಂಗಳಕರವಾಗಿರುತ್ತದೆ. ನಿಮ್ಮ ಎದುರಾಳಿಗಳೊಂದಿಗೆ ರಾಜಿ ಮಾಡಿಕೊಳ್ಳುವ ಸಾಧ್ಯತೆ, ವಿವಾದಗಳನ್ನು ಇತ್ಯರ್ಥ ಮಾಡಿಕೊಳ್ಳುವ ಸಾಧ್ಯತೆ ಈ ವಾರದಲ್ಲಿ ತಾವು ಕಂಡುಕೊಳ್ಳುತ್ತೀರಿ. ನೀವು ಎಲ್ಲ ಕಾರ್ಯತಂತ್ರಗಳಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಉನ್ನತ ಸ್ಥಾನದಲ್ಲಿರುವ ಜನರೊಂದಿಗೆ ನೀವು ವಿಶೇಷವಾಗಿ ಸೌಹಾರ್ದಯುತ ಸಂಬಂಧವನ್ನು ಸಹ ಹೆಚ್ಚಾಗಿ ಹೊಂದಿಕೊಳ್ಳುವ ಸಾಧ್ಯತೆ ಇದೆ. ಆದರೂ ಭಾನುವಾರದಿಂದ ಮಂಗಳವಾರದವರೆಗಿನ ಮತ್ತು ಬುಧವಾರದವರೆಗಿನ ದಿನಗಳು ಸಂಪೂರ್ಣವಾಗಿ ಮಂಗಳಕರವಾಗಿರುತ್ತವೆ ಎಂದು ತಿಳಿಸುತ್ತಾ, ಗುರುವಾರ ಮತ್ತು ಶುಕ್ರವಾರ ಶುಭವಿಲ್ಲದ ಕಾರಣ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ದೇವಸ್ಥಾನದ ಅರ್ಚಕರಿಗೆ ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡಿ ಆ ಗುರು ಹಿರಿಯರಿಂದ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ನಿಮ್ಮ ಊರಲ್ಲಿ ದೇವಸ್ಥಾನಗಳೇ ಇಲ್ಲದಿದ್ದರೆ ಯಾರಿಗಾದರೂ ಗುರು ಹಿರಿಯರಿಗೆ ಅದನ್ನು ದಾನ ಮಾಡಿ ಅವರಿಂದ ಆಶೀರ್ವಾದವನ್ನು ತೆಗೆದುಕೊಂಡರೆ ತುಂಬ ಒಳಿತೆಂದು ತಿಳಿಸಬಹುದು. ವಾರಪೂರ್ತಿ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ. ಪ್ರತಿ ವಾರ ನಾವು ತಿಳಿಸುವ ಟಿಪ್ಸನ್ನು ಒಂದು ನೋಟ್ಸ್ ಮಾಡಿ ಆ ಡೇಟನ್ನು ಅದರಲ್ಲಿ ಹಾಕಿ, ನಿಮಗೇನಾದರೂ ಅದರಲ್ಲಿ ಡೌಟ್ ಇದ್ದರೆ ಮೇಲೆ ಬರುವ ಆ ನಂಬರಿಗೆ ಕರೆ ಮಾಡಿ ಕೇಳಬಹುದು. ಜೊತೆಗೆ ಸರ್ವಂ ಓಂ ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ ಎಂದು ತಿಳಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ಮತ್ತೆ ಮುಂದಿನ ವಾರ ವಿಶೇಷವಾಗಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.